ಮಹಾರಾಜರೇ, ನೀವು ವಿಜಯನಗರದ ಗೌರವ. ನಿಮ್ಮ ದಯೆಯಿಂದ ನಾನಿಲ್ಲಿ ವ್ಯಾಪಾರ ಮಾಡುತ್ತಿದ್ದೇನೆ. ನನಗೊಂದು ವಿಚಿತ್ರ ಸಮಸ್ಯೆ ಎದುರಾಗಿದೆ ಮಹಾರಾಜರೇ. ಲೆಕ್ಕಕ್ಕೂ ಸಿಗ್ತಿಲ್ಲ, ಹಿಡಿತಕ್ಕೂ ಬರ್ತಿಲ್ಲ. ಲೆಕ್ಕ ಹಾಕಿ ನಾನೊಬ್ಬ ವ್ಯಾಪಾರಿ.
ವ್ಯಾಪಾರಿಗಳೇ, ಲೆಕ್ಕಾಚಾರವನ್ನು ಮಾರುಕಟ್ಟೆಯಲ್ಲಿ ಮಾಡಿ. ಇನ್ನು ನಮ್ಮ ಮಹಾರಾಜರ ಸಮ್ಮುಖದಲ್ಲಿ ನಿಮ್ಮ ಸಮಸ್ಯೆಯನ್ನು ನಿಸ್ಸಂಕೋಚವಾಗಿ ಕೂಲಂಕುಷವಾಗಿ ಬಿಡಿಸಿ ಹೇಳಿ.
ಮಹಾರಾಜರೇ, ನೇರವಾಗಿ ಮಾತನಾಡುವುದರಿಂದ ಲಾಭ ನಷ್ಟ ಏನೂ ಇಲ್ಲ. ನಾನೇಕೆ ಹಾಗೆ ಮಾಡ್ಲಿ? ಹೇಳಿ ಕೇಳಿ ನಾನೊಬ್ಬ ವ್ಯಾಪಾರಿ, ಲೆಕ್ಕ ಹಾಕಿ.
ಕೇಳಿ ವ್ಯಾಪಾರಿಗಳೇ, ನಾವೆಲ್ಲರೂ ಕೇಳಿದ್ದೇವೆ ನೀವು ವ್ಯಾಪಾರಿ ಎಂದು. ಸಮಸ್ಯೆ ಸಮಸ್ಯೆಯನ್ನು ಹೇಳಿ.
ಮಹಾರಾಜರೇ, ಒಂದ್ ಕೈಯಿಂದ ಕೊಟ್ಟು ಇನ್ನೊಂದ್ ಕೈಯಿಂದ ತಗೊಳ್ಳೋ ಅಭ್ಯಾಸ ನನಗೆ. ಇದು ವ್ಯಾಪಾರದ ನಿಯಮವೂ ಕೂಡ. ನಿಮ್ಮಲ್ಲಿ ಯಾರಾದರೂ ನನ್ನ ಸಮಸ್ಯೆಯನ್ನು ಪರಿಹರಿಸುವ ವಚನ ನೀಡಿದರೆ ನಾನದನ್ನು ಹೇಳುತ್ತೇನೆ. ಅಂದ್ರೆ ವಿವರವಾಗಿ ಹೇಳುತ್ತೇನೆ, ಅಳೆದು ತೂಗಿ.
ಮಹಾರಾಜರೇ, ಎಷ್ಟೊಂದು ವಿಶ್ವಾಸದಿಂದ ಹೇಳುತ್ತಿದ್ದಾರೆಂದರೆ ತಮ್ಮ ಅರ್ಧ ಸಂಪತ್ತನ್ನೇ ಕೊಡುವ ಹಾಗೆ.
ಖಂಡಿತ ಕೊಡ್ತೀನಿ ಮಹಾರಾಜರೇ. ನನ್ನ ಸಮಸ್ಯೆಗೆ ಪರಿಹಾರ ಕೊಟ್ರೆ ನನ್ನ ಅರ್ಧ ಸಂಪತ್ತು ಕೊಡ್ತೇನೆ.
ಹಾಗಾದರೆ ಸಮಸ್ಯೆಯನ್ನು ಬಿಡಿ, ತಮಗೆ ಎಷ್ಟು ಪರಿಹಾರ ಬೇಕೆಂಬುದನ್ನು ತಿಳಿಸಿ ಹೇಳಿ. ಮಹಾರಾಜರೇ, ನಾವು ಹೇಳುವ ಮಾತಿನ ಅರ್ಥವೇನೆಂದರೆ ಇವರ ಸಮಸ್ಯೆಯ ಗಂಭೀರತೆಯನ್ನು ಅರಿಯುತ್ತಿದ್ದೇನೆ.
ಆಗಲಿ.
ವ್ಯಾಪಾರಿಗಳೇ, ಕೊಟ್ಟ ಮಾತು ಶಪಥಕ್ಕೆ ಸಮಾನ. ನಿಮ್ಮ ಸಮಸ್ಯೆಯನ್ನು ತಿಳಿದುಕೊಳ್ಳದೆ ಯಾರಾದರೂ ಮಾತು ಹೇಗೆ ಕೊಡಲು ಸಾಧ್ಯ?
ಪಂಡಿತ ರಾಮಕೃಷ್ಣ, ಈ ಸ್ಪರ್ಧೆಯಲ್ಲಿ ಯಾವಾಗಲೂ ಗೆಲ್ಲುವ ಕುದುರೆ, ಹಾ ಕುದುರೆ, ಅದು ಒಂದೇ ಇರುವುದು.
ಕುದುರೆ?
ಮತ್ತದ್ಯಾವುದೆಂದರೆ ಸ್ವಯಂ ನಾವೇ.
ಮುದಿ ಕುದುರೆ.
ನಿಮ್ಮ ತಾತ್ಪರ್ಯವೇನು ಗುರುಗಳೇ?
ಮಹಾರಾಜರೇ, ನಮ್ಮ ಮಾತಿನ ಅರ್ಥವೇನೆಂದರೆ ನಾವೇ ಆ ಗೆಲ್ಲುವ ಕುದುರೆ, ಅಂದರೆ ನಾವೇ ಆ ಬುದ್ಧಿವಂತ. ಯಾರಿಗೆ ಪ್ರತಿಯೊಂದು ಸಮಸ್ಯೆಯು ವಿಜಯನಗರದ ಪ್ರತಿಷ್ಠೆ ಪ್ರಶ್ನೆಯಾಗಿರುತ್ತದೋ ಅವರಿಗೆ ವಚನವನ್ನು ನೀಡುತ್ತೇವೆ ಮಹಾರಾಜರೇ. ನಾವು ಅವರ ಪರಿಹಾರವನ್ನು ಸಮಸ್ಯೆಯಾಗಿ ಬದಲಾಯಿಸುತ್ತೇವೆ.
ಅರೇ ಗುರುಗಳೇ, ಹಾಗಲ್ಲ, ಅದು ಸಮಸ್ಯೆಗೆ ಪರಿಹಾರ.
ಆಹಾ, ಹೌದು ಹೌದು, ನಾವು ಅದನ್ನೇ ಹೇಳುತ್ತಿದ್ದೇವೆ. ಅವರ ಸಮಸ್ಯೆಗೆ ಪರಿಹಾರ ನಮ್ಮ ಬಳಿ ಇದೆ ಎಂದು. ಆ ನಿಮ್ಮ ಸಮಸ್ಯೆಯನ್ನು ಶ್ರೀಗಣೇಶ ಮಾಡಿ, ಅಂದರೆ ಸಮಸ್ಯೆಯನ್ನು ಹೇಳಿ ಎಂದು.
ಮಹಾರಾಜರೇ, ನನಗೊಂದೇ ಸಂತಾನ.
ಓ, ಸಂತಾನವೇ ಸಮಸ್ಯೆ?
ಇಲ್ಲ ಇಲ್ಲ, ಸಂತಾನಕ್ಕೆ ವಿವಾಹ.
ಅಂದರೆ ವಿವಾಹ ಸಮಸ್ಯೆ.
ಇಲ್ಲ ಮಹಾರಾಜರೇ, ನನ್ನ ಸಂತಾನದ ವಿವಾಹಕ್ಕಾಗಿ ಉತ್ತಮ ಸಂಗಾತಿ ದೊರೆಯುತ್ತಿಲ್ಲ.
ಸರಿಯಾದ ಜೀವನ ಸಂಗಾತಿಯು ದೊರೆಯದಿದ್ದರೆ ಸಂತಾನವನ್ನೇ ಬದಲಿಸಿ.
ನಿಮ್ಮ ಮಾತಿನ ಅರ್ಥ?
ನಮ್ಮ ಮಾತಿನ ಅರ್ಥವೇನೆಂದರೆ ಸಂತಾನವನ್ನು ಬದಲಿಸಿ, ಅಂದರೆ ವಿವಾಹಯೋಗ್ಯ ಗುಣವಿರುವ ಸಂತಾನವನ್ನು ಉತ್ಪಾದಿಸಿ. ನಿಮ್ಮ ಸಂತಾನದಲ್ಲಿ ಏನಾದರೂ ತೊಂದರೆ ಇದೆಯೇ? ಅಂದರೆ ಕುರೂಪಿಯಾಗಿರುವುದು?
ಇಲ್ಲ, ಎಷ್ಟು ಸುಂದರವೆಂದರೆ ಕನ್ನಡಿಯೇ ನಾಚುವುದು ಮಹಾರಾಜರೇ.
ಅಂದರೆ ದಿನಪೂರ್ತಿ ಕನ್ನಡಿಯ ಮುಂದೆಯೇ ಕುಳಿತಿರುವಳೆ? ಮಹಾರಾಜರೇ, ಅಂತಹ ವ್ಯಕ್ತಿಗಳಲ್ಲಿ ತಿಳುವಳಿಕೆ ಕಡಿಮೆ ಇರಬಹುದು,
ಇಲ್ಲ, ಖಂಡಿತ ಇಲ್ಲ.
ಶಿಸ್ತಿನ ಕೊರತೆ ಇರಬಹುದು. ನಿಮ್ಮ ಪ್ರಕಾರ ಸಂಸ್ಕಾರದಲ್ಲೂ ಕೊರತೆ ಇಲ್ಲವೇನೋ?
ಇಲ್ಲ ಗುರುಗಳೇ. ಮಹಾರಾಜರೇ, ನನ್ನ ಸಂತಾನದಲ್ಲಿ ಸಂಸ್ಕಾರ, ಶಿಸ್ತು, ತಿಳುವಳಿಕೆ ಎಲ್ಲ ಗುಣಗಳೂ ಇವೆ.
ಹೌದಾ? ಯಾವಾಗ ಭೇಟಿ ಮಾಡಿಸ್ತೀರಿ?
ಆದರೆ ಏಕೆ
ನಾವು ಅವರನ್ನು ಭೇಟಿಯಾದಾಗಲೇ ಅವರ ಬಗ್ಗೆ ತಿಳಿಯಲು ಸಾಧ್ಯ, ಯಾವ ರೀತಿಯ ಜೀವನ ಸಂಗಾತಿಯನ್ನು ಬಯಸಿರುವರೆಂದು.
ಆದರೆ ವ್ಯಾಪಾರಿಗಳೇ, ನೀವು ಯಾರಿಗಾಗಿ ಜೀವನ ಸಂಗಾತಿಯನ್ನು ಹುಡುಕುತ್ತಿದ್ದೀರೋ ಅವರನ್ನು ಕರೆತಂದಿದ್ದೀರೋ ಇಲ್ಲವೋ?
ಬಂದಿದ್ದಾರೆ ರಾಮಕೃಷ್ಣರೇ? ಅಳೆದು ತೂಗಿ ನಾನೊಬ್ಬ ವ್ಯಾಪಾರಿ. ಪುತ್ರ,
ಪುತ್ರನ?
ಗುರುಗಳೇ, ಈ ವ್ಯಾಪಾರಿ ಸಭೆಗೆ ತನ್ನ ಪುತ್ರನನ್ನು ಕರೆಯುತ್ತಿದ್ದಾನೆ.
ಅಯ್ಯೋ ಮೂರ್ಖರೇ, ನಿಮಗೆಂದಾದರೂ ತಂದೆಯ ಪ್ರೀತಿ ಸಿಕ್ಕಿದ್ದರೆ ಗೊತ್ತಾಗುತ್ತಿತ್ತು. ಒಮ್ಮೊಮ್ಮೆ ಮಕ್ಕಳ ಮೇಲಿನ ಅತಿಯಾದ ಪ್ರೀತಿಯಿಂದ ಪುತ್ರಿಯನ್ನು ಪುತ್ರ ಎಂದು ಕರೆಯುತ್ತಾರೆ.
ಪುತ್ರ ಒಳಗೆ ಬಾ.
ಪ್ರಣಾಮ ಮಹಾರಾಜರೇ.
ಗುರುಗಳೇ, ನಿಮಗೆ ಮೋಸ ಆಗಿದೆ. ವರ್ಣನೆ ಮಾಡಿದ್ದೆ ಯಾರನ್ನೋ, ಇಲ್ಲಿ ಬಂದಿದ್ದೇ ಯಾರೋ. ಹ್ಮ್.
ಮತ್ತೆ ವ್ಯಾಪಾರಿಗಳೇ, ಇದೇ ಏನು ನಿಮ್ಮ ಹೂವಿನಷ್ಟು ಸುಕೋಮಲವಾದ ಸುಂದರ ಸುಶೀಲ ಸಂಸ್ಕಾರಯುತ ಪುತ್ರಿ?
ಪುತ್ರಿ ಅಲ್ಲ, ಪುತ್ರ.
ಹಾಗಾದರೆ ನೀವು ಹೇಳಿದ ಆ ಪುತ್ರಿಯನ್ನೇ ಕರೀರಿ.
ನೀವು ಪುತ್ರಿ ಅನ್ಕೊಂಡ್ರಾ? ನಾನು ಸಂತಾನ ಅಂದಿದ್ದು. ಇವನೇ ನನ್ನ ಸಂಸ್ಕಾರಿ ಸಂತಾನ ಕಮಲ್ ರಾವ್. ಇವನಿಗೆ ಸಂಗಾತಿ ಹುಡುಕುವಿರೆಂದೇ ವಚನ ಕೊಟ್ಟಿದ್ದು ನೀವು.
ವಚನ? ನಾವೆಲ್ಲಿ ವಚನ ಕೊಟ್ಟಿವು? ನಾವು ನಿಮಗೆ ಯಾವ ವಚನವನ್ನು ಕೊಟ್ಟಿಲ್ಲ, ನಿಮ್ಮನ್ನು ಭೇಟಿಯೂ ಆಗಿಲ್ಲ.
ಗುರುಗಳೇ, ತುಂಬಿದ ಸಭೆಯಲ್ಲಿ ನೀವೇ ಹೇಳಿದ್ದು. ಅದಕ್ಕಾಗಿ ನಾನು ಅರ್ಧ ಸಂಪತ್ತನ್ನು ಕೊಡುವೆನೆಂದು ಹೇಳಿದ್ದೆ. ನೆನಪಾಯ್ತೇ ಗುರುಗಳೇ?
ಆ ಆ ವಚನ ನಾವು ನೀಡಿದ್ದೇವೆ.
ಗುರುಗಳೇ, ನೀವೇ ನನ್ನ ಭರವಸೆ.
ವ್ಯಾಪಾರಿಗಳೇ, ನಮ್ಮ ಆಶೀರ್ವಾದವು ಸದಾ ನಿಮ್ಮ ಜೊತೆ ಇರುತ್ತದೆ.
ಮತ್ತೆ ಕೊಟ್ಟ ವಚನ?
ನೋಡಿ ವ್ಯಾಪಾರಿಗಳೇ, ನೀವು ಆಸ್ಥಾನಕ್ಕೆ ಬಂದಾಗ ನೀವು ಚಿಂತಿತರಾಗಿದ್ದೀರಿ, ಇದ್ದಿರೋ ಇಲ್ಲವೋ? ಚಿಂತಿತರಾಗಿರುವ ನಿಮ್ಮನ್ನು ನಾವು ನೋಡಿದೆವು. ನಿಮ್ಮ ಮೇಲೆ ದಯೆ ಬಂದು ನಾವು ವಚನವನ್ನು ನೀಡಿದೆವು. ನಾವು ನಿಮಗೆ ವಚನವನ್ನು ನಿಮ್ಮ ಪುತ್ರಿಗಾಗಿ ನೀಡಿದ್ದೆವು, ನೀಡಿದ್ದೆವೋ ಇಲ್ಲವೋ?
ಪುತ್ರಿಗಾಗಿ ನೀಡಿದ ವಚನವನ್ನು ಪುತ್ರನಿಗಾಗಿ ಬಳಸಲು ಕೇಳಿದರೆ ನಾವು ಏನು ಮಾಡಲು ಸಾಧ್ಯ? <laughs>
ಅಲ್ಲ ವ್ಯಾಪಾರಿಗಳೇ, ನಿಮ್ಮ ಪುತ್ರ ಯುವತಿಯ ವಸ್ತ್ರವನ್ನು ಏಕೆ ಧರಿಸಿದ್ದಾನೆ? ಅದನ್ನು ಮೊದಲು ಹೇಳಿ.
ಅದು ನನ್ನ ತಪ್ಪಿನಿಂದಾಗಿ ಮಹಾರಾಜರೇ. ನಾನು ವ್ಯಾಪಾರದಲ್ಲಿ ಮುಳುಗಿರುತ್ತಿದ್ದೆ. ನನ್ನ ಅನುಪಸ್ಥಿತಿಯಲ್ಲಿ ನನ್ನ ಧರ್ಮಪತ್ನಿಯು ಪುತ್ರಿಯ ಆಸೆಯಿಂದ ಮಗನನ್ನು ಮಗಳಂತೆ ಲಾಲನೆ ಪಾಲನೆ ಮಾಡಿದ್ದಾಳೆ. ಹೆಣ್ಣು ಮಕ್ಕಳ ಹಾಗೆ ಬಟ್ಟೆ ಹಾಕುವುದು, ಹೆಣ್ಣು ಮಕ್ಕಳಂತೆ ಅಲಂಕರಿಸಿಕೊಳ್ಳುವುದನ್ನು ಕಲಿಸಿದ್ದಾಳೆ.
ನೀವು ಪ್ರಕೃತಿಯೊಂದಿಗೆ ಆಟವಾಡಿದರೆ ಈ ರೀತಿ ಆಗುವುದು ಸಹಜವಲ್ಲವೇ? ಮಹಾರಾಜರೇ, ನನ್ನ ಮಾತಿನ ಅರ್ಥವೇನೆಂದರೆ ಇವರ ಲಾಲನೆ ಪಾಲನೆಯಲ್ಲೇ ದೋಷವಿದೆ.
ಕಾಲಕ್ರಮೇಣ ಎಲ್ಲ ಸರಿ ಹೋಗುವುದು ಎಂದುಕೊಂಡೆ. ಈಗ ಇವನು ದೊಡ್ಡವನಾಗಿದ್ದಾನೆ. ಈಗಲೂ ಇವನು ಪಕ್ಕದ ಮನೆಯ ಹುಡುಗಿಯನ್ನು ಅನುಕರಿಸಿ ಹಾಗೆಯೇ ಬಟ್ಟೆ ಧರಿಸುತ್ತಾನೆ. ಈಗ ನೀವೇ ಹೇಳಿ, ಈ ಸಮಸ್ಯೆಗೆ ಸಮಾಧಾನ ಹೇಳಿ ಮಹಾರಾಜರೇ.
ಸಮಾಧಾನದ ಅವಶ್ಯಕತೆಯೇ ಇಲ್ಲ ವ್ಯಾಪಾರಿಗಳೇ, ಅದನ್ನು ಮರೆಯುವ ಅವಶ್ಯಕತೆ ಇದೆ ಅಷ್ಟೇ. ಈ ಕಮಲರಾಯರ ವಿವಾಹದ ವಿಷಯವನ್ನು
ಮಹಾರಾಜರೇ, ಇದೆಂತಹ ಪರಿಹಾರ?
ಹೇಗೆ ಸಮಸ್ಯೆಯೋ ಹಾಗೆ ಪರಿಹಾರ. ಮಹಾರಾಜರೇ, ಬೆಳವಣಿಗೆಯ ಸಮಯದಲ್ಲಿ ಯಾವ ಬೀಜವನ್ನು ಬಿತ್ತುತ್ತಾರೋ ಅದೇ ಮುಂದೆ ವ್ಯಕ್ತಿತ್ವದ ವೃಕ್ಷವಾಗುತ್ತದೆ.
ಪಂಡಿತ ರಾಮಕೃಷ್ಣರೇ,
ಹೇಳಿ ಮಹಾರಾಜರೇ.
ಇದಕ್ಕೆ ಯಾವುದಾದರೂ ಬೇರೆ ಉಪಾಯ ನಿಮಗೆ ಕಾಣುತ್ತಿದೆಯೇ?
ಮಹಾರಾಜರೇ, ನನಗೆ ಸಮಸ್ಯೆಯೇ ಕಾಣುತ್ತಿಲ್ಲವೆಂದರೆ ಪರಿಹಾರ ಎಲ್ಲಿಂದ?
ಅಂದರೆ?
ಮಹಾರಾಜರೇ, ಇಲ್ಲಿ ಗಮನಿಸಬೇಕಾಗಿದ್ದೇನೆಂದರೆ ಕಮಲ್ರಾವ್ ಅವರು ಸ್ತ್ರೀಯರ ಹಾಗೆ ಬಟ್ಟೆ ಧರಿಸುವುದು, ಅಲಂಕಾರ ಮಾಡಿಕೊಳ್ಳುವುದು ಹಾವಭಾವ ರೂಢಿಯಾಗಿದೆ. ಅವರ ಈ ಪ್ರವೃತ್ತಿಯು ಈಗ ಸಂಪೂರ್ಣವಾಗಿ ರೂಢಿಯಾಗಿದೆ.
ಪಂಡಿತ ರಾಮಕೃಷ್ಣರೇ, ಇವನ ವರ್ತನೆಯನ್ನು ನೋಡಿ ಯಾವ ಹೆಣ್ಣು ಮಗಳು ಮದುವೆಯಾಗುತ್ತಾಳೆ?
ವ್ಯಾಪಾರಿ ಮಹಾಶಯರೇ, ನಿಮ್ಮ ಮಾತಿನ ಪ್ರಕಾರ ನಿಮ್ಮ ಪಕ್ಕದ ಮನೆಯ ಹುಡುಗಿಯ ರೀತಿ ಅಲಂಕರಿಸಿಕೊಳ್ಳುತ್ತಾರೆ.
ಹೌದು.
ಕಮಲ್ರಾವ್ ಅವರೇ, ನೀವು ಹೀಗೇಕೆ ಅಲಂಕರಿಸಿಕೊಳ್ಳುತ್ತೀರಿ?
ಏಕೆಂದರೆ ಅವಳು ನನ್ನ ತುಂಬಾ ಆತ್ಮೀಯ ಗೆಳತಿ. ಬರೀ ಅಷ್ಟೇ ಅಲ್ಲ, ಅವಳು ನನ್ನ ವಸ್ತ್ರದ ಆಯ್ಕೆಯನ್ನೂ ಸಹ ಮಾಡುತ್ತಾಳೆ. ಪಂಡಿತ ರಾಮಕೃಷ್ಣರವರೇ, ನನಗೆ ಅವಳು ಹಾಗೂ ಅವಳ ಆಯ್ಕೆ ಎರಡೂ ಬಹಳ ಇಷ್ಟ.
ನಿಮ್ಮ ಮಾತಿನ ಅರ್ಥವೇನೆಂದರೆ ನೀವು ನಿಮ್ಮ ಪಕ್ಕದ ಮನೆಯ ಹುಡುಗಿಯನ್ನು ಇಷ್ಟಪಡುತ್ತಿದ್ದೀರಿ.
ಹೌದು.
ಅವರು ನಿಮ್ಮನ್ನು ಇಷ್ಟಪಡುತ್ತಾರೆಯೇ?
ಹೌದು, ನನಗಿಂತಲೂ ಹೆಚ್ಚು.
ಇದರ ಅರ್ಥವೇನೆಂದರೆ ನಿಮ್ಮಿಬ್ಬರ ಹೃದಯದಲ್ಲಿ ಒಬ್ಬರ ಮೇಲೊಬ್ಬರಿಗೆ ಪ್ರೀತಿ ಇದೆ.
ಖಂಡಿತವಾಗಿಯೂ. ಗುರುಗಳೇ, ನನ್ಗನ್ಸತ್ತೆ ಅರ್ಧ ಸಂಪತ್ತು ಪಂಡಿತ ರಾಮಕೃಷ್ಣವರ ಕೈಗೆ ಸಿಗತ್ತೆ. ಮತ್ತೆ ಆ ಪರಿಹಾರ
ಸಿಕ್ಕಿದೆ, ಸಿಕ್ಕಿದೆ ಪರಿಹಾರ ಮಹಾರಾಜರೇ, ಸಿಕ್ಕಿದೆ ಪರಿಹಾರ, ಸಿಕ್ಕಿದೆ ಮಹಾರಾಜರೇ. ನಿಮ್ಮ ಹುಡುಗ ಪಕ್ಕದ ಮನೆ ಹುಡುಗಿ, ಒಬ್ಬರಿಗೊಬ್ಬರು ಜೀವನ ಸಂಗಾತಿಗಳಾಗುತ್ತಾರೆ. ಅವರಿಬ್ಬರ ವಿವಾಹ ಮಾಡಿ. ನೀವು ಅವರ ಪಕ್ಕದವರು, ಅವರು ನಿಮ್ಮ ಪಕ್ಕದವರು, ಇಬ್ಬರು ಆಗಿ ಒಬ್ಬರಿಗೊಬ್ಬರು ಸಂಬಂಧದವರು.
ಆದರೆ ಗುರುಗಳೇ, ನಮ್ಮ ಮತ್ತೆ ಅವರ ಮಧ್ಯೆ ತುಂಬಾ ಅಂತರವಿದೆ.
ಅದರರ್ಥ ವರದಕ್ಷಿಣೆಯೇ?
ಇಲ್ಲ ಇಲ್ಲ ಗುರುಗಳೇ, ವ್ಯಾಪಾರಿಗಳು ಸಜ್ಜನ ಪುರುಷರು. ವರದಕ್ಷಿಣೆಯಂತಹ ಅಭ್ಯಾಸವನ್ನು ನಂಬುವುದಿಲ್ಲ ಅನಿಸುತ್ತೆ. ಇದರ ಅರ್ಥ ಆರ್ಥಿಕ ಸ್ಥಿತಿ. ವ್ಯಾಪಾರ ಮಹಾಶಯರೇ, ನೀವು ಸಂಬಂಧದಲ್ಲಿ ವ್ಯಾಪಾರವನ್ನು ಮಿಶ್ರಿತಗೊಳಿಸಬೇಡಿ. ಅದು ನಿಮ್ಮ ಪುತ್ರನ ಖುಷಿಯನ್ನು ಕಸಿದುಕೊಳ್ಳುತ್ತದೆ. ಈಗ ನೀವೇ ನಿರ್ಧಾರ ತೆಗೆದುಕೊಳ್ಳಿ. ನೀವು ನಿಮ್ಮ ಪುತ್ರನ ಸಂತೋಷವನ್ನು ಬಯಸುತ್ತೀರೋ ಇಲ್ಲವೋ?
ಪಂಡಿತ ರಾಮಕೃಷ್ಣರೇ, ನನ್ನ ಮಗನ ಖುಷಿಯೇ ನನಗೆ ಎಲ್ಲಕ್ಕಿಂತ ಮುಖ್ಯ. ಅಳೆದು ತೂಗಿ.
ನೀವೀಗ ಸಂತೃಪ್ತರಾದರೆ ಹಾಗಾದರೆ ನಿಮ್ಮ ವಚನವನ್ನು ಪೂರೈಸಿ ಮಾಡಿ. ನಿಮ್ಮ ಹುಡುಗನನ್ನು ಪಕ್ಕದ ಮನೆ ಹುಡುಗಿಯ ಪತಿ ನೀಡಿ ನಮಗೆ ನಿಮ್ಮ ಅರ್ಧ ಆಸ್ತಿ.
ಖಂಡಿತ ಗುರುಗಳೇ, ನನ್ನ ವಚನಕ್ಕೆ ನಾನು ಬದ್ಧ. ಮಹಾರಾಜರೇ, ಸಮಸ್ಯೆಗೆ ಪರಿಹಾರ ಪಂಡಿತ ರಾಮಕೃಷ್ಣರು ಕೊಟ್ಟಿದ್ದಾರೆ. ನನ್ನ ಅರ್ಧ ಸಂಪತ್ತನ್ನು ಸಂತೋಷವಾಗಿ ಕೊಡುತ್ತೇನೆ.
ಹ
ಮೊದಲೇ ನಾನು ವ್ಯಾಪಾರಿ, ಅಳೆದು ತೂಗಿ.
ಮಹಾರಾಜರೇ, ನೋಡಿ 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 ಮಹಾರಾಜರೇ, ನಿಮ್ಮ ಎದುರಿಗೆ ನನಗೆ ಅನ್ಯಾಯವಾಗುತ್ತಿದೆ. ಇದು ಸರಿಯಿಲ್ಲ ಮಹಾರಾಜರೇ.
ಇಲ್ಲ ಗುರುಗಳೇ, ಮಹಾಶಯರು ಹೇಳುತ್ತಿರುವುದು ಸರಿಯಿದೆ. ಸಮಸ್ಯೆಗೆ ಉಪಾಯವನ್ನು ಹುಡುಕಿರುವುದು ರಾಮಕೃಷ್ಣರೇ ಗುರುಗಳೇ.
ಮಹಾರಾಜರೇ, ನಾನೇನೂ ಪರಿಹಾರ ಕಂಡುಹಿಡಿದಿಲ್ಲ. ಪರಿಹಾರ ಇವರ ಬಳಿಯೇ ಇತ್ತು. ಅವರು ಹೇಳಿದ್ದನ್ನೇ ನಾನು ಪುನಃ ಅವರಿಗೇ ಹೇಳಿದ್ದೇನೆ. ಒಂದಷ್ಟು ಶಬ್ದಗಳನ್ನು ಖಂಡಿತ ನಾನು ಸೇರಿಸಿದ್ದೇನೆ. ಯಾವ ರೀತಿ ಕೆಲವೊಮ್ಮೆ ತಮ್ಮ ಜೀವನ ಸಂಗಾತಿಯನ್ನು ಭೇಟಿಯಾಗುತ್ತಿದ್ದರೋ ಇನ್ನೂ ಜೊತೆಯಲ್ಲಿಯೇ ಇರುತ್ತಾರೆ. ವ್ಯಾಪಾರಿ ಮಹಾಶಯರೇ, ನನಗೆ ನಿಮ್ಮ ಸಂಪತ್ತು ಬೇಡ, ಅದನ್ನು ನೀವೇ ಇಟ್ಟುಕೊಳ್ಳಿ.
ಮೂರ್ಖ, ಬರುತ್ತಿದ್ದ ಲಕ್ಷ್ಮಿಯನ್ನು ಕಳಿಸಿಬಿಟ್ಟರು.
ಧನ್ಯವಾದ ಪಂಡಿತ ರಾಮಕೃಷ್ಣರೇ. ಧನ್ಯವಾದ ಗುರುಗಳೇ.
ನಿಮ್ಮ ಧನ್ಯವಾದ ನಿಮ್ಮ ಬಳಿಯೇ ಇಟ್ಟುಕೊಳ್ಳಿ. ಆ ನಿಮ್ಮ ಮುಂದಿನ ಪೀಳಿಗೆಗಾದರೂ ಒಳ್ಳೆಯ ಪರಿಸರವನ್ನು ಇಟ್ಟುಕೊಳ್ಳಿ. ಅಳೆದು ತೂಗಿ, ತಿಳಿಯಿತೆ?
ಖಂಡಿತ.
ಸರಿಯಾಗಿ ಹೇಳಿದಿರಿ ಗುರುಗಳೇ. ಒಂದು ಮಗುವಿನ ಬಾಲ್ಯವೇ ಅದರ ಭವಿಷ್ಯವನ್ನು ಹೇಗಿರಬೇಕು ಎಂದು ನಿರ್ಧರಿಸುತ್ತದೆ.
ಅಪ್ಪಣೆ ಮಹಾರಾಜರೇ.
ಎಲ್ಲರಿಗೂ ಸುಲಭವಾಗಿ ಉಪಾಯ ಕೊಡು ರಾಮ. ಮಹಾರಾಜರು ಏನ್ ಹೇಳಿದ್ರು ಅಂತ ಕೇಳಿಸ್ಕೊಂಡೆ ಅಲ್ವಾ? ನಿನ್ನ ಸಂತಾನಕ್ಕೆ ಯಾವ ರೀತಿಯ ಸಂಸ್ಕಾರ ಕೊಡ್ಬೇಕು ಅಂತ ಈಗ ನೀನೇ ನಿರ್ಧಾರ ಮಾಡ್ಬೇಕು.
ಹೌದು ಬಂದು, ಈಗ ಹುಟ್ಟುತ್ತಿರುವ ನನ್ನ ಸಂತಾನಕ್ಕೆ ಅಮ್ಮ ಹಾಗೂ ಶಾರದಾ ಎಂಥ ಸಂಸ್ಕಾರ ನೀಡುತ್ತಿದ್ದಾರೋ.
ನಾನ್ ನನ್ನ ಎಲ್ಲಾ ಸೀರೆಗಳನ್ನ ಪಣಕ್ಕಿಡ್ತಾ ಇದ್ದೇನೆ. ನಾವು ನಮ್ ಎಲ್ಲಾ ಲಡ್ಡು ಪಣಕ್ಕಿಡ್ತೇವೆ. ಯಾರು ಶಾರದನ್ನ ಹಗುರವಾಗಿ ತಗೊಳಕ್ಕಾಗಲ್ಲ. ನಾವು ನಮ್ಮ ಎಲ್ಲ ಆಭರಣಗಳನ್ನ ಪಣಕ್ಕಿಡ್ತಾ ಇದ್ದೇವೆ. ಯಾರಿಗೂ ಯೋಚನೆ ಮಾಡಕ್ಕೂ ಆಗದೆ ಇರೋಷ್ಟು, ಅದಕ್ಕಿಂತ ಹೆಚ್ಚಿನದು ಗೆಲ್ಲೋದಕ್ಕೆ ನಾನು ಯಾವ ಮಟ್ಟಕ್ಕಾದ್ರೂ ಹೋಗಕ್ಕೆ ನಾನು ತಯಾರಿದ್ದೇನೆ. ನಾನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿರೋ ನನ್ನ ಕೋಲನ್ನ ಪಣಕ್ಕಿಡ್ತಾ ಇದ್ದೇನೆ.
ಮಹಾತಾಯಿ, ನಾನೇನು ಅನುಮಾನ ಪಟ್ಟಿದ್ನೋ ಇಲ್ಲಿ ಹಾಗೇ ನಡೀತಾ ಇದೆ.
ಈಗ ನಾವು ಪಣಕ್ಕಿಡಕ್ಕೆ ನಮ್ಮಲ್ಲಿ ಏನೂ ಉಳ್ದೇ ಇಲ್ಲ. ಎತ್ಕೊಳ್ಳಿ,
ಏನ್ನ?
ನಿಮ್ಮ ಗಂಟೆನ ಎತ್ಕೊಳ್ಳಿ, ನನ್ನ ಪರವಾಗಿ ಪಣಕ್ಕಿಡಿ.
ಶಾರದಾ, ನೀನ್ ನನ್ ಗಂಟೆಗಳನ್ನ ಹೇಗ್ ಪಣಕ್ಕಿಲ್ತೀಯ ಹೇಳು?
ಹೀಗೆ. ನಿನಗಿದು ಗೊತ್ತಾ, ಮಹಾಭಾರತದಲ್ಲಿ ಯುಧಿಷ್ಠಿರ ಏನನ್ನೆಲ್ಲ ಪಣಕ್ಕಿಟ್ಟಿದ್ರು ಅಂತ?
ಸರಿ ಸರಿ ಸರಿ, ಒಳ್ಳೆ ಉದಾಹರಣೆ ತಗೊಂಡಿದ್ಯಾ. ಅವರ ತಪ್ಪಿನಿಂದನೇ ಕಲಿ, ಅದನ್ನೇ ಮಾಡ್ಬೇಡ. ಓ ಅಮ್ಮ, ನೀವು ಏನ್ ಆಡ್ತಾ ಇದ್ದೀರಲ್ಲ ಅದನ್ನ ಜೂಜು ಅಂತಾರೆ, ಎಲ್ಲವನ್ನು ನಾಶ ಮಾಡ್ಬಿಡುತ್ತೆ.
ಆಟದ ಮಧ್ಯೆ ಬಾಯಿ ಹಾಕ್ಬೇಡಿ. ನಿಮ್ ಎಲ್ಲ ಸಲಹೆನ ಸಭೆಲ್ ಕೊಡಿ, ಅಲ್ಲಿ ನಿಮ್ಗೆ ಸಂಬಳ ಕೊಡ್ತಾರೆ. ರಾಮ, ನಮ್ಮ ಆಟದ ಮಧ್ಯೆ ಬಂದು ದಾರಿ ತಪ್ಪಿಸ್ಬೇಡ, ಇಲ್ಲಾಂದ್ರೆ ನಾನು ನಿನ್ನನ್ನು ಪಣಕ್ಕಿಡ್ತೀನಿ. ಹಾಗಂತ ನಾನಲ್ಲ, ಅಮ್ಮ ಹೇಳ್ತಾ ಇದ್ದಾರೆ.
ಹಾ, ನಂಗೆ ಗೊತ್ತಿದೆ ಗೊತ್ತಿದೆ. ಓ ಅಮ್ಮೇಶ್ವರಿ, ನನ್ನ ಸಂತಾನದ ಭವಿಷ್ಯವನ್ನ ಪಣಕ್ಕಿಟ್ಟಿದ್ದೀರಿ. ಇಂತಹ ಶಿಕ್ಷಣ, ಇಂತಹ ಸಂಸ್ಕಾರ, ಶಿವ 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 ಶಿವ.
ರಾಮ, ಗೊತ್ತಿರ್ಲಿ, ನಾನು ಕೋಲನ್ನ ಪಣಕ್ ಮಾತ್ರ ಇಟ್ಟಿದ್ದೀನಿ, ಇನ್ನೂ ಅದನ್ನ ಸೋತಿಲ್ಲ. ಈಗ ನೀನ್ ಮಧ್ಯದಲ್ಲಿ ಮಾತಾಡಿದ್ರೆ ಕೋಲೀಗ ನಿನ್ ಕಡೆ ತಿರುಗುತ್ತೆ.
ಮಾತೆ ಚಾಮುಂಡೇಶ್ವರಿ, ನನ್ ಗಂಟೆಗಳನ್ನ ಕಾಪಾಡಮ್ಮ.
ಜೈ ಚಾಮುಂಡೇಶ್ವರಿ ಮಾತೆ, ಈಗ ಗೆಲ್ಲೋದು ಶಾರದಾನೆ. ಜೈ ಅಮ್ಮ ದುರ್ಗಾ ಮಾತೆ, ನೀನೇ ನನ್ನನ್ನ ಗೆಲ್ಲಿಸು ತಾಯಿ. ಹನ್ನೆರಡಕ್ಕೆ ಬರೀ ಹತ್ತೇ ಕಡಿಮೆ. ಅಮ್ಮ ನೀವು ಸೋತ್ರಿ. <laughs>
ಸರಿಯಾಗಾಯ್ತು. ನೋಡ್ದ್ಯಾ ಅಮ್ಮ, ಆ ದೇವರು ಕೂಡ ಇಂಥ ಆಟವನ್ನ ಮೆಚ್ಚೋದಿಲ್ಲ.
ಹಾ, ಆದ್ರೆ ಚಾಮುಂಡೇಶ್ವರಿ ನನ್ ಕಡೆನೇ ಇದಾರಲ್ಲ. ಅಮ್ಮ ಲಡ್ಡು ಮತ್ತೆ ಕೋಲು ಎರಡನ್ನು ಸೋತ್ರು. ಇದೆಲ್ಲ ಮೋಸ.
ಏ ಹಾ, ತಿನ್ನು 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 ತಿನ್ನು. ನೋಡಿದ್ರ ಅಮ್ಮ, ಎಷ್ಟು ಸಂಸ್ಕಾರವಂತ ನನ್ನ ಮಗ, ಇಷ್ಟಪಟ್ಟು ಲಡ್ಡು ತಿಂತಿದ್ದಾನೆ.
ಕಳ್ಳ ಕಳ್ಳ ನನ್ನ ಲಡ್ಡು ತಗೊಂಡ.
ಹೇ, ನಾನ್ ಯಾವಾಗ ಲಡ್ಡು ಕದ್ದೆ?
ಒಂದೊಂದು ಬೂಂದಿ ಕಾಳು ತಗೊಂಡು ಪೂರ್ತಿ ಲಡ್ಡು ತಿನ್ಬೇಕು ಅಂತ ಮಾಡಿದ್ಯಾ? ನನಗೆ ಗೊತ್ತಾಗಲ್ಲ ಅನ್ಕೊಂಡ್ಯಾ?
ನೋಡಿದ್ಯಾ, ತಂದೆನೆ ಕಳ್ಳ ಅಂತಾನೆ. ನಿಂತ್ಕೋ, ನಾನ್ ಮಾಡ್ತೀನಿ.
ಎಲ್ರಿಗೂ ಗೊತ್ತಾಗಿ ನಿಮ್ಮಪ್ಪ ಕಳ್ಳ ಅಂತ ಎಲ್ರೂ ಅನ್ನಕ್ಕ ಮುಂಚೆ ನಿನಗೆ ಬುದ್ಧಿ ಕಲಿಸ್ತೀನಿ ಇರು. ನಿನ್ನ ಅಭ್ಯಾಸನ ತಪ್ಪಿಸ್ತೀನಿ.
ಓಯ್ ಅಮ್ಮ, ಏನ್ ಮಾಡ್ತಿದ್ದ ನನ್ ಮಗ? ಅಪ್ಪನ್ಗೆ ಹೊಡಿತಿದ್ಯೇನೋ?
ಏನಾಯ್ತು? ಕೆಟ್ಟ ಕನಸ್ ಕಂಡ್ಯಾ?
ನಾಳೆ ಏನಾಗುತ್ತೆ ಅಂತ ನೋಡ್ತಾ ಇದ್ದೆ ಅಮ್ಮ. ಭವಿಷ್ಯ ಭಯಂಕರವಾಗಿದೆ.
ತಲೆ ಕೆಡಿಸ್ಕೋಬೇಡ. ನೀನ್ ಕೆಟ್ಟ ಕನಸ್ ಕಂಡು ಚಿಕ್ಕೋನಿದ್ದಾಗೂ ಹೆದರ್ಕೊಳ್ತಾ ಇದ್ದೆ. ಆದ್ರೆ ಇದನ್ ಹೇಳು, ಕನ್ಸಲ್ ಏನ್ ಕಂಡೆ?
ಅಯ್ಯೋ ಅಮ್ಮ, ನಾನ್ ನೋಡಿದ್ದನ್ನ ಬಿಟ್ಬಿಡಿ. ನನ್ಗ್ಯಾಕೆ ಮಾತ್ ಮಾತ್ಗೂ ಕೋಲ್ ತೋರಿಸ್ತಿದ್ದೀರಾ ಅಂತ ಹೇಳಿ. ಇದರಿಂದ ನನ್ ಮುಂದಿನ ಸಂತಾನ ಏನ್ ಕಲಿಬೇಕು? ನನಗನಿಸ್ತಿದೆ ನಿಮ್ಮಿಬ್ಬರ ಸಾಂಗತ್ಯನೇ ಸರಿ ಇಲ್ಲ.
ಹಾಲಮ್ಮ, ನಿಜ ಹೇಳ್ದೆ, ಇವ್ಳಿಬ್ಳು ಸಾಂಗತ್ಯ ಸರಿ ಇಲ್ಲ.
ಹಾ,
ನೀನ್ ಚಿಂತೆ ಮಾಡ್ಬೇಡಲ್ಲಮ್ಮ, ನನ್ ಸಾಂಗತ್ಯ ತುಂಬಾ ಚೆನ್ನಾಗಿದೆ. ನಾನ್ ನನ್ ಮಿತ್ಲನ್ ಸಂತಾನಕ್ಕೆ ಎಲ್ಲವನ್ನ ಹೇಳ್ಕೊಳ್ತೀನಿ.
ಪೂಜೆನ ಶಾಂತವಾದ ವಾತಾವರಣದಲ್ಲಿ ಮಾಡಬೇಕು. ಹೀಗೆಲ್ಲ ಗಲಾಟೆ ಮಾಡಬಾರ್ದು, ನಮ್ಮ ನಿದ್ದೆ ಎಲ್ಲ ಹಾಳು ಮಾಡಬಾರ್ದು. ಈ ಗಂಟೆಗಳು ನನ್ನ ಕೈಯಲ್ಲಿದ್ರೇನೆ ಚೆನ್ನ.
ಅರೆ,
ಈಗೇನ್ ನೋಡ್ದೆ?
ಭವಿಷ್ಯದ ಇನ್ನೊಂದು ಭಯಾನಕ ದೃಶ್ಯ. ಇಲ್ಲ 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 ಇಲ್ಲ, ನಾನದನ್ನ ಬದಲಾಯಿಸಲೇಬೇಕು. ಹಾ, ಓ ಭಗವಂತ, ನನ್ನ ಸಂತಾನನ ಕೆಟ್ಟ ಸಂಘದಿಂದ ದೂರ ಇಡ್ಬೇಕು. ಹಾ,
ಅಂದ್ರೆ ನೀ ಮಗುನ ನಮ್ಮಿಂದ ದೂರ ಇಡ್ತೀಯಾ?
ಓ ನಿಮ್ಮಿಬ್ರಿಂದ ಅಲ್ಲ, ಪ್ರತಿಯೊಂದು ಕೆಟ್ಟ ಸಂಗತ್ಯದಿಂದನೂ ದೂರ ಇಡೋದಕ್ಕೆ ಬಯಸ್ತೀನಿ. ಓ ಶಾರದಾ ಮಹಾತಾಯಿ, ಈ ಪಗಡೆ ಗಿಗಡೆ ಎಲ್ಲ ಆಡೋದಕ್ಕೆ ಹೋಗ್ಬೇಡ. ಭಗವಂತನ ಸ್ಮರಣೆ ಮಾಡು, ದೇವ್ರದು.
ಯಾಕೆ? ಅದರಿಂದ ಏನಾಗುತ್ತೆ?
ಅದಕ್ಕೆ ಅದರಿಂದ ಒಳ್ಳೇದಾಗತ್ತೆ, ಒಳ್ಳೆ ಶಿಕ್ಷಣ ಸಂಸ್ಕಾರನೂ ಸಿಗುತ್ತೆ.
ಆದ್ರೆ ಮಗು ಇನ್ನು ನಮ್ಮ ಹೊಟ್ಟೆಲೇ ಇದೆ, ಅದಕ್ಕೆ ಹೊರಗಿಂದ ಏನ್ ಗೊತ್ತಾಗುತ್ತೆ?
ಓಹೋ, ಇವ್ರಿಗೆ ಹೇಗೆ ಅರ್ಥ ಮಾಡಿಸ್ಲಿ? ಈ ವಿಷಯ ಗೊತ್ತಾ? ನಾರದರು ಪ್ರಹ್ಲಾದನಿಗೆ ಗರ್ಭದಲ್ಲಿರುವಾಗಲೇ ನಾರಾಯಣನ ಕಥೆಗಳನ್ನು ಹೇಳುತ್ತಿದ್ದರು. ಅದಕ್ಕಾಗಿಯೇ ಅವನು ನಾರಾಯಣನ ಭಕ್ತನಾಗಿಯೇ ಹುಟ್ಟಿದ್ದು. ಗೊತ್ತಾಯ್ತಾ? ಅದಕ್ಕೆ ಎಲ್ಲವೂ ಗೊತ್ತಿದೆ. ಅದು ಎಲ್ಲವನ್ನೂ ಕೇಳ್ತಿದೆ, ನೋಡ್ತಿದೆ, ಅರ್ಥನೂ ಮಾಡ್ಕೋತಿದೆ. ಸಂತಾನವು ತಾಯಿಯ ಗರ್ಭದಲ್ಲೇ ಎಲ್ಲವನ್ನೂ ತಿಳಿದುಕೊಳ್ಳುತ್ತೆ ಹಾಗೂ ಅರ್ಥ ಮಾಡ್ಕೊಳ್ಳುತ್ತೆ.
ಹಾ ಹಾ ಏನೋ ಏನೋ ಆಯ್ತು. ನೀವು ಸರಿಯಾಗೇ ಹೇಳಿದ್ರಿ ಅನ್ಸುತ್ತೆ.
ಹೌದಲ್ಲ ಹೌದಲ್ಲ, ಅನುಮಾನ ಅಲ್ಲ, ನಿಜಾನೇ ಹೇಳಿದ್ದು.
ಹಾಗಾದ್ರೆ ನಾವೇನ್ ಕೇಳ್ತಾ ಇದ್ದೀವಿ ಅದನ್ನ ಮಗುನೂ ಕೇಳ್ತಾ ಇರುತ್ತಾ?
ಹಾ, ಯಾಕಂದ್ರೆ ಗರ್ಭದಲ್ಲಿ ಒಳ್ಳೆಯ ಶಿಕ್ಷಣ ಸಿಗ್ಬೇಕು. ಅಮ್ಮ, ನಮ್ ಮನೆಯಲ್ಲಿರುವ ಎಲ್ಲ ಪುಸ್ತಕಗಳು ಹಾಗೂ ಗ್ರಂಥಗಳೆಲ್ಲ ಎಲ್ಲಿದೆ ತೆಗೀರಿ.
ನೀನೇ ಅದನ್ ತೆಗಿಬೇಕು. ಎಲ್ಲೋ ಹಳೆ ವಸ್ತುಗಳ ಜೊತೆ ಅಲ್ಲಿ ಇಲ್ಲೂ ಬಿದ್ದಿರ್ಬೇಕು, ಮಾಡಿಲೋ ಸಜ್ಜೆಲೋ.
ಹಾ, ಸಜ್ಜೆ ಇಲ್ಲ. ಅಯ್ಯೋ ದೇವ್ರೇ, ಪಂಡಿತರ ಮನೆಯಲ್ಲೇ ಪುಸ್ತಕಗಳಿಗೆ ಈ ಗತಿನಾ? ನನ್ನ ಹುಟ್ಟುವ ಮಗುವನ್ನು ನೀನೇ ಕಾಪಾಡ್ಬೇಕಮ್ಮ.